ಮಂಗಳೂರಿನಲ್ಲಿ ಕೋಮು ಚಟುವಟಿಕೆ ನಿಗ್ರಹಕ್ಕೆ ದೇಶದಲ್ಲೇ ಪ್ರಥಮ ವಿಶೇಷ ಕಾರ್ಯಪಡೆ ಸಮಾರಂಭ ನಡೆದಿದ್ದು, ಗೃಹ ಸಚಿವ ಪರಮೇಶ್ವರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ಇಷ್ಟು ದಿನ ಕೋಮು ಸಾಮರಸ್ಯ ಕೆಡಿಸುವ ಚಟುವಟಿಕೆಗಳನ್ನ ಸಾಫ್ಟ್ ಆಗಿ ಹ್ಯಾಂಡಲ್ ಮಾಡಿದ್ದೆವು, ಅದನ್ನ ಕಿವಿಗೆ ಹಾಕೊಂಡಿಲ್ಲ. ಹಾಗಾಗಿ ಬಲ ಪ್ರಯೋಗ ಮಾಡಲು ಪಡೆ ರಚಿಸಿದ್ದೇವೆ. ಎಎನ್ಎಫ್ನಂತೆ ಈ ಪಡೆ ಕಾರ್ಯಾಚರಿಸುತ್ತದೆ. ನಕ್ಸಲ್ ಬಹುತೇಕ ಬಂದ್ ಆಗಿದ್ದರಿಂದ ಅಲ್ಲಿನ ನುರಿತ ಸಿಬ್ಬಂದಿಯನ್ನ ಇದರಲ್ಲಿ ಬಳಸಲಾಗಿದೆ. ಇದನ್ನ ಇಲ್ಲಿಗೆ ನಿಲ್ಲಿಸಲ್ಲ, ಅಗತ್ಯ ಬಿದ್ರೆ ಇನ್ನಷ್ಟು ಸಿಬ್ಬಂದಿ ಅಧಿಕಾರಿಗಳ ನಿಯೋಜನೆ ಮಾಡ್ತೇವೆ. ಅವಶ್ಯಕತೆ ಬಂದ್ರೆ ರಾಜ್ಯಕ್ಕೆ ವಿಸ್ತರಣೆ ಮಾಡಲಿದ್ದೇವೆ. ಸೈಬರ್ ಅಪರಾಧ ತಡೆಗೆ ಪ್ರತಿ ಪಿಸಿಗೂ ತರಬೇತಿ ನೀಡಲಾಗುವುದು. ಅದಕ್ಕಾಗಿ ಪ್ರತಿ ಎಸ್ಪಿ ಕಚೇರಿಯಲ್ಲಿ ಟ್ರೈನಿಂಗ್ ಯೂನಿಟ್ ಸ್ಥಾಪಿಸಲಾಗಿದೆ ಎಂದರು.
ಮೊನ್ನೆ ನಡೆದಂಥ, ಅಂದರೆ ಈಗ ಒಂದು ತಿಂಗಳ ಹಿಂದೆ ನಡೆದಂಥ 2-3 ಕೊಲೆಗಳನ್ನು ಗಮನಿಸಿದಾಗ ಆ ಸಂದರ್ಭದಲ್ಲಿ ಕೂಡ ನಾನು ಬಂದೆ. ಆಗ ನನಗನ್ನಿಸ್ತು, ಇಲ್ಲ, ಇದಕ್ಕೆ ಒಂದು ಬೇರೆಯೇ ಮಾಡಬೇಕಾಗ್ತದೆ, ಒಂದು ವಿಶೇಷ ಪಡೆಯನ್ನೇ ರಚನೆ ಮಾಡಬೇಕಾಗ್ತದೆ. ಇದಕ್ಕೆ ಸಾಮಾನ್ಯವಾಗಿ ಸಣ್ಣ ಪುಟ್ಟ ಮಾತುಗಳಿಂದ ಅಥವಾ ಆ್ಯಕ್ಷನ್ಗಳಿಂದ ಇದು ನಿಲ್ಲೋದಿಲ್ಲ. ಇದಕ್ಕೆ ಬಹಳ ಒಂದು ಕಠಿಣವಾದಂಥ ತೀರ್ಮಾನ ತಗೋಬೇಕು, ಕಠಿಣವಾದಂಥ ಪ್ರಕ್ರಿಯೆ ಇದಕ್ಕೆ ಆಗಬೇಕು ಅಂತ ಹೇಳಿ ನನಗನ್ನಿಸ್ತು. ಆ ಸಂದರ್ಭದಲ್ಲಿ ನಾನು ಘೋಷಣೆ ಮಾಡಿ ಹೋಗಿದ್ದೆ, we will create a special action force on the lines of the anti Naxal force. ಇದನ್ನು ನಾನು ಅನೌನ್ಸ್ ಮಾಡಿ ಹೋದೆ. ಹೋದ ತಕ್ಷಣ ನಾವು DG ಅವರು ಎಲ್ಲರೂ ಕೂತ್ಕೊಂಡು, ಹಿಂದಿನ DG ಅವರು ಕೂಡ ನಾವೆಲ್ಲ ಕೂತ್ಕೊಂಡು ಮಾತನಾಡಿ ಇದಕ್ಕೆ ಒಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡಬೇಕು ನಾವು ಅಂತೇಳಿ ಒಂದು ವಾರದಲ್ಲಿ ಅದಕ್ಕೊಂದು ರೂಪುರೇಷೆಗಳನ್ನು ನಾವು ಮಾಡಿದೆವು. ಆ ರೂಪುರೇಷೆಗಳ ಆಧಾರದ ಮೇಲೆ ನಾವು ಈಗಾಗಲೇ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿತ್ತು, ಈ ನಕ್ಸಲ್ ಫೋರ್ಸನ್ನು ನಾವು ಕಡಿಮೆ ಮಾಡಬೇಕು. ನಕ್ಸಲ್ಸು ಇವತ್ತು ಇಲ್ಲದೆ ಆಗಿದ್ದಾರೆ, ಆ್ಯಂಡ್ ನಮಗಿನ್ನು ಆ್ಯಂಟಿ ನಕ್ಸಲ್ ಯಾಕೆ ಬೇಕಾಗ್ತದೆ ಎನ್ನುವಂಥ ಭಾವನೆ ಸರ್ಕಾರದಲ್ಲಿ ಬಂತು. ಯಾಕೆಂದರೆ ಇದ್ದಂಥ ನಕ್ಸಲರೆಲ್ಲ ಸರೆಂಡರ್ ಆದರು.